Hi hello friends, ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಚೆನ್ನಾಗಿದ್ದೀರಾ? ನಾವು ತುಂಬ ಚೆನ್ನಾಗಿದ್ದೀವಿ. ಎಲ್ಲರಿಗೂ ಮಹಾಲಕ್ಷ್ಮಿ ಹಬ್ಬದ ಶುಭಾಶಯಗಳು. ಈ ಒಂದು ಬ್ಲಾಗ್ ಬಂದು ಹಬ್ಬದ ದಿನ ನಾನು ಏನೇನೆಲ್ಲ ಮಾಡಿದ್ವಿ, ಹಬ್ಬದ ದಿನ ಹೇಗಿತ್ತು ಅನ್ನೋದನ್ನು ನಾನು ಈ ವಿಡಿಯೋದಲ್ಲಿ ನಿಮ್ಮ ಜೊತೆ ಶೇರ್ ಮಾಡ್ಕೋತಾ ಇದ್ದೀನಿ. I hope ನಿಮಗೆ ಈ ವಿಡಿಯೋ ಇಷ್ಟ ಆಗುತ್ತೆ ಅಂತ ಅಂದ್ಕೊಂಡಿದ್ದೀನಿ. ಇಷ್ಟ ಆದರೆ ಪ್ಲೀಸ್ ಒಂದು ಲೈಕ್ ಮಾಡಿ, ಶೇರ್ ಮಾಡಿ, ಕಾಮೆಂಟ್ ಮಾಡಿ, ತಪ್ಪದೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ವಿಡಿಯೋನ ಪೂರ್ತಿಯಾಗಿ ನೋಡಿ. ನಮ್ಮನೆ ಮಹಾಲಕ್ಷ್ಮಿ ಯಾವ ಥರ ಇದೆ, ಯಾವ ಥರ ಬಂದಿದೆ ಪೂರ್ತಿ ಅಂತ ನೋಡಿ ನನಗೆ ಒಂದು ಕಾಮೆಂಟ್ ಮಾಡಿ ತಿಳಿಸಿ. ಇಲ್ಲಿ ಎಲ್ಲ ರೀತಿ ಏನೇನೆಲ್ಲ ಬೇಕಿತ್ತೋ ಎಲ್ಲ ಹಾಕಿ ಶಾಸ್ತ್ರೋಕ್ತವಾಗಿ ನಾವು ವೀಳ್ಯದೆಲೆ ಎಲ್ಲ ಇಟ್ಟು ಮುಖವಾಡನ ಧರಿಸ್ತಾ ಇದ್ದೀವಿ. ನಾನು ನಮ್ಮ ಯಜಮಾನರು ಸೇರಿ ಮುಖವಾಡನ ಧರಿಸ್ತಾ ಇದ್ದೀವಿ. ಮುಖವಾಡನ ಧರಿಸಿ ಹಬ್ಬನ ಯಾವ್ಯಾವ ರೀತಿ ಏನೇನೆಲ್ಲ ಮಾಡಿದ್ವಿ ಅನ್ನೋದನ್ನು ನಾನು ಈ ವಿಡಿಯೋದಲ್ಲಿ ತೋರಿಸಿದ್ದೀನಿ. ಪೂರ್ತಿ ಬಾಯಿ ಮಾತಲ್ಲೇ ಹೇಳಿದ್ರೆ ನಿಮಗೆ ಬೋರ್ ಆಗ್ಬೋದು. ಸೊ ಸ್ವಲ್ಪ ಮ್ಯೂಸಿಕ್ನ ಆ್ಯಡ್ ಮಾಡಿದ್ದೀನಿ. ಪೂಜೆ ಮಾಡೋ ಟೈಮಲ್ಲೆಲ್ಲ ಮ್ಯೂಸಿಕ್ನ ಆ್ಯಡ್ ಮಾಡಿರ್ತೀನಿ. ಸೊ I hope ನೀವು ತುಂಬ ಫುಲ್ಲು ವೀಡಿಯೋನ ನೋಡಿ ಅಂತ ನಾನು ನಿಮ್ಮ ಹತ್ರ ಕೇಳ್ಕೊತೀನಿ. ಪೂರ್ತಿ ವೀಡಿಯೋನ ತಪ್ಪದೇ ನೋಡಿ, ಯಾವ ಥರ ನಾವು ನಮ್ಮನೇಲಿ ಹಬ್ಬ ಮಾಡಿದ್ದೀವಿ ಅಂತ ನಿಮಗೂ ಗೊತ್ತಾಗತ್ತೆ. ನೀವು ನೋಡಿದ್ರೆ ನಮಗೂ ಖುಷಿಯಾಗತ್ತೆ. ಸೊ ಎಲ್ಲರಿಗೂ ವರಮಹಾಲಕ್ಷ್ಮಿ ಹಬ್ಬದ ಶುಭಾಶಯಗಳು.
ಮತ್ತು ಸಂಜೆ ಬಂದು ನನ್ನ ಫ್ರೆಂಡ್ ಬಂದು ಪೂಜೆ ಮಾಡಿದ್ಲು. ಪೂಜೆ ಮಾಡಿ ದೇವ್ರಿಗೆ ನೈವೇದ್ಯ ಇಡಬೇಕಿತ್ತಲ್ಲ, ಒಬ್ಬಟ್ಟು ಮಾಡಿದ್ವಿ, ಹೋಳಿಗೆ ಮಾಡಿದ್ವಿ. ಅದನ್ನು ನೈವೇದ್ಯಕ್ಕೆ ಇಟ್ಬಿಟ್ಟು ಪೂಜೆ ಮಾಡ್ತಾಯಿದ್ಲು. ನಾನೇ ಮಾಡೋಣ ಅಂದ್ಕೊಂಡೆ, ಅವಳು ಮಾಡಿರಲಿಲ್ವಲ್ಲ. ವರ್ಷ ವರ್ಷ ಬೆಳಗ್ಗೆನೇ ಬಂದು ಪೂಜೆ ಮಾಡ್ತಾಯಿದ್ಲು. ಈ ವರ್ಷ ಸಂಜೆ ಬಂದಿದ್ಲಲ್ಲ, ನೀನೇ ಮಾಡಮ್ಮ ಅಂದ್ಬಿಟ್ಟು ನಾನು ಈಚೆ ಕೂತಿದ್ದೆ. ಈಚೆ ಕೂತ್ಕೊಂಡು ವೀಡಿಯೋ ಮಾಡ್ಕೋತಾ ಇದ್ದೆ, ಅವಳು ಪೂಜೆ ಮಾಡ್ಕೋತಾ ಇದ್ಲು. ಸರಿ ಅಂದ್ಬಿಟ್ಟು ಪೂಜೆ ಎಲ್ಲ ಮಾಡಿ ಅರ್ಶಿನ ಶು ಅರ್ಶಿನ ಕುಂಕುಮಕ್ಕೆಲ್ಲ ಮುತ್ತೈದೆಯರೆಲ್ಲ ಬರ್ತಾರಲ್ಲ, ಫಸ್ಟು ನನ್ನ ಫ್ರೆಂಡ್ಸ್ ಇಬ್ಬರು ಬಂದಿದ್ದರು. ನನ್ನ ಫ್ರೆಂಡ್ಸಿಗೆ ಅರ್ಶಿನ ಕುಂಕುಮನ ಕೊಟ್ವಿ ನಾವು. ತಿರ್ಗಾ ಇದು ನಮ್ಮ ಮಾವ ಅವ್ರ ಮನೆ. ನಮ್ಮ ಮಾವ ಅಂದರೆ ನಮ್ಮ ಸೋದರ ಮಾವ. ಅವ್ರ ಮನೆಗೆ ಹೋಗಿದ್ವಿ. ಅವ್ರ ಮನೆಗೆ ಹೋಗಿ ಅರ್ಶಿನ ಕುಂಕುಮ ತಗೊಳ್ಳೋಣ ಅಂದ್ಬಿಟ್ಟು ಹೋಗಿ ತಗೊಳಕ್ಕೆ ಹೋದ್ವಿ. ಎಲ್ಲೇ ಹೋದರೂ ನನ್ನ ಮಗಳು ಫಸ್ಟು ಅರ್ಶಿನ ಕುಂಕುಮ ತಗೋತಾ ಇದ್ಲು. ಅವಳೇ ಮುಂದಕ್ಕೆ ತಟ್ಟೆನ ಮುಂದಕ್ಕೆ ಎಳ್ಕೊಂಡು ಅರ್ಶಿನ ಕುಂಕುಮ ತೊಗೊಂಡು ಹಣೆಗೆ ಇಟ್ಕೊಳ್ಳೋದು, ಹೀಗೆಲ್ಲ ತೀಟೆ ಕೆಲಸ ಮಾಡ್ತಾಯಿದ್ಲು. ಅದು ನೋಡಿ ನಮಗೂ ಖುಷಿ ಆಗ್ತಾಯಿತ್ತು. ನೀವು ನೋಡ್ಬೋದು ಏನೇನೆಲ್ಲ ಮಾಡ್ತಾಯಿದ್ದಾರೆ ವಿಡಿಯೋದಲ್ಲಿ ನನ್ನ ಮಗಳು ಅಂತ. ಹೋದನೇ ವರ್ಷ ಚಿಕ್ಕ ಮಗು, ಈ ವರ್ಷ ಒಂದು ಒಂದೂವರೆ ವರ್ಷದ ಮಗಳು. ಇನ್ನೂ ಅವಳು ಇನ್ನೂ ಸ್ವಲ್ಪ ಚೆನ್ನಾಗಾಗಬೇಕು, ಅದೇ ನಮ್ಮ ಆಸೆ. ಇನ್ನೂ ಚೆನ್ನಾಗಿ ಆರೋಗ್ಯವಾಗಿ ಚೆನ್ನಾಗಾದರೆ ಅಷ್ಟೇ ಸಾಕು, ಇನ್ನೇನು ಬೇಡ ನಮಗೆ. ದೇವರು ನನ್ನ ಮಗಳನ್ನು ಚೆನ್ನಾಗಿಟ್ಟರೆ ಅದೇ ನನಗೆ ತುಂಬ ಖುಷಿ. ಮತ್ತು ಅವ್ರ ಮನೇಲೆಲ್ಲ ಅರ್ಶಿನ ಕುಂಕುಮ ಎಲ್ಲ ತೊಗೊಂಡು ಸೆಲ್ಫಿ ಗಿಲ್ಫಿ ಎಲ್ಲ ತೊಗೊಂಡು ನಾವು ಬೇರೆ ಕಡೆ ಹೋದ್ವಿ ಅರ್ಶಿನ ಕುಂಕುಮಕ್ಕೆ ತೊಗೊಳಕ್ಕೆ. ನಾವು ಮನೆಗೆ ಹೋಗಲಿಲ್ಲ. ನಾವು ಮನೆಗೆ ಹೋಗಿದ್ದೆ ಒಂಬತ್ತು ಒಂಬತ್ತುವರೆ ಆಗಿತ್ತು. ಅಲ್ಲಿವರೆಗೂ ಎಲ್ಲ ಮನೇಲೂ ಅರ್ಶಿನ ಕುಂಕುಮ ತೊಗೊಂಡು ಬಂದಿದ್ದು ಲೇಟಾಯಿತು. ಮತ್ತು ನಮ್ಮನೇಲಿ ಬಂದು ನಮ್ಮನೆ ಹತ್ರ ಎಲ್ಲರನ್ನೂ ಕರೆದು ಅರ್ಶಿನ ಕುಂಕುಮ ಕೊಡೋದ್ರಲ್ಲಿ ಹತ್ತು ಹತ್ತುವರೆ ಆಗೋಯಿತು. ಇದು ನನ್ನ ಫ್ರೆಂಡ್, ಇನ್ನೊಬ್ಬ ಫ್ರೆಂಡ್ ಮನೆ ಇದು. ಅವ್ರ ಮನೆಗೆ ಹೋಗಿ ಅರ್ಶಿನ ಕುಂಕುಮ ತೊಗೊಂಡ್ವಿ. ತೊಗೊಂಡು ಎಲ್ಲ ಮುಗಿಸ್ಕೊಂಡು ಮನೆಗೆ ಬರೋಷ್ಟ್ರಲ್ಲಿ ಹತ್ತು ಹತ್ತುವರೆ ಆಗೋಯಿತು.
ಲಾಸ್ಟಲ್ಲಿ ಒಂದು ಐದು ಜನ ಮುತ್ತೈದೆಯರನ್ನ ಕರೆಸಿ ದೇವ್ರಿಗೆ ದೃಷ್ಟಿ ತೆಗೆದ್ಬಿಟ್ಟು ಕಳಸನ ಸೊಟ್ಲಿಸ್ಬಿಟ್ಟು ಆರತಿ ತೊಗೊಂಡೋಗಿ ಚೆಲ್ಬಿಟ್ಟು ಬಂದು ಪೂಜೆ ಮುಗಿಸಿದ್ವಿ. ನೈಟ್ ಪೂಜೆ ಮುಗೀತು, ಅಲ್ಲಿಗೆ ಹಬ್ಬ ಮುಗೀತು ಅಂತ ಅರ್ಥ. ಇನ್ನು ಮಾರನೇ ದಿನ ಏನೇನೆಲ್ಲ ಹೆಂಗೆಲ್ಲ ನಾನು ದೇವ್ರನ್ನ ಎತ್ತಿದೆ, ಯಾವ ಥರ ಎಲ್ಲ ಕ್ಲೀನ್ ಮಾಡಿಕೊಂಡೆ ಅಂತ ನಾನು ಇನ್ನೂ ಒಂದು ವೀಡಿಯೋ ಮಾಡಿದ್ದೀನಿ. ಆ ವೀಡಿಯೋನ ನಿಮ್ಮ ಹತ್ರ ಹಂಚ್ಕೋತೀನಿ. ಸೊ ಇವತ್ತಿನ ವೀಡಿಯೋ ಇಷ್ಟ ಆಗಿತ್ತು, I hope ನಿಮ್ಗೆ ಇಷ್ಟ ಆಗಿದ್ರೆ ಪ್ಲೀಸ್ ಒಂದು ಲೈಕ್ ಮಾಡಿ, ಶೇರ್ ಮಾಡಿ. Thank you.